ನಮಸ್ತೆ ಎಲ್ರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದೊಳಗಡೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಅನ್ನುವಂಥದ್ದು ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಮತ್ತು ಯಾರ್ಯಾರಿಗೆಲ್ಲ ಡಬಲ್ ಪಿಂಚಣಿ ಹಣ ಅನ್ನುವಂಥದ್ದು ಏಪ್ರಿಲ್ ತಿಂಗಳಿಂದನೇ ಬರ್ತಾ ಇದೆ ಅನ್ನುವಂಥದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಮನಸ್ವಿನಿ ಯೋಜನಾ ಪಿಂಚಣಿ ಹಣದಲ್ಲಿ ಏರಿಕೆ ಆಗಿದೆಯಾ ಅಥವಾ ಸಂಧ್ಯಾ ಸುರಕ್ಷಾ ಪಿಂಚಣಿ ಹಣದಲ್ಲಿ ಏರಿಕೆ ಆಗಿದೆಯಾ ಅಥವಾ ವೃದ್ಧಾಪ್ಯ ಪಿಂಚಣಿ ಹಣದಲ್ಲಿ ಏರಿಕೆ ಆಗಿದೆಯಾ, ಆಗಿದ್ರೂ ಕೂಡ ಎಷ್ಟು ಆಗಿದೆ ಮತ್ತು ಯಾವಾಗಿಂದ ಅಂದರೆ ಇದೇ ತಿಂಗಳಿಂದ ನಿಮಗೆ ಏರಿಕೆ ಆಗಿ ಬರ್ತಾ ಇದೆಯಾ, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೇನೆ. ಮಿಕ್ಕಿರುವಂತಹ ಜಿಲ್ಲೆಯವರಿಗೆ ಯಾವಾಗ ಈ ಒಂದು ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಅನ್ನುವಂಥದ್ದು ಬರುತ್ತೆ ಎಲ್ಲ ಕೂಡ ಮಾಹಿತಿಯನ್ನು ಇದೇ ಒಂದು ವಿಡಿಯೋದೊಳಗಡೆ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಯಾರ್ಯಾರಿಗೆಲ್ಲ ಕೂಡ ಪಿಂಚಣಿ ಹಣ ಅನ್ನುವಂಥದ್ದು ಜಾಸ್ತಿ ಆಗಿದೆ ಅನ್ನುವಂಥದ್ದು ಹೇಳ್ಬಿಡ್ತೇನೆ. ಅದಾದ ನಂತರ ಯಾವ ಜಿಲ್ಲೆಗೆ ಬಿಡುಗಡೆ ಆಗಿದೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಹೇಳಬೇಕು ಅಂತಂದರೆ ಇವಾಗ ತಕ್ಷಣಕ್ಕೆ ಏರಿಕೆ ಆಗಿರುವಂಥದ್ದು ಯಾರಿಗೆ ಪಿಂಚಣಿ ಹಣ ಅಂತ ಅಂದರೆ ವಿಧವಾ ಪಿಂಚಣಿ ಹಣ. ಯಾಕೆ ಅಂತ ಅಂದರೆ ಮಹಿಳೆಯರ ಸಬಲೀಕರಣಕ್ಕೋಸ್ಕರ. ಅವಾಗಂತೂ ಕಡಿಮೆ ದುಡ್ಡನ್ನು ಕೊಡ್ತಾ ಇದ್ರು, ಸರಿ ಹೋಗ್ತಾ ಇತ್ತು. ಆದರೆ ಇವಾಗ ಬೆಲೆ ಏರಿಕೆ ಈ ರೀತಿ ಎಲ್ಲ ಆಗಿರೋದ್ರಿಂದ ತುಂಬಾ ಚಿಕ್ಕ ವಯಸ್ಸಲ್ಲೂ ಕೂಡ ಗಂಡನ ಕಳ್ಕೊಂಡಿರ್ತಾರೆ. ಅವರು ಮಕ್ಕಳ ಒಂದು ಎಜುಕೇಷನ್ಗಾಗಿರಲಿ ಇವಕ್ಕೆಲ್ಲ ಬೇಕಾಗಿ ಇರುತ್ತೆ, ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಅದಕ್ಕೋಸ್ಕರ ವಿಧವಾ ಪಿಂಚಣಿ ಹಣ ಅನ್ನುವಂಥದ್ದನ್ನು ಜಾಸ್ತಿ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಹೇಳಿರೋ ಅಂಥದ್ದು. ಅದು ಕೂಡ 7-8 ರಾಜ್ಯಗಳಿಗೆ ಈ ಸಲ ವಿಧವಾ ಪಿಂಚಣಿ ಹಣವನ್ನು ಜಾಸ್ತಿ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡಿರೋ ಅಂಥದ್ದು. ಎಲ್ಲ ರಾಜ್ಯದವ್ರಿಗೂ ಕೂಡ ಅಲ್ಲ, ಕೇವಲ 7-8 ರಾಜ್ಯಗಳಿಗೆ ಮಾತ್ರ. ಅದರಲ್ಲಿ ಕರ್ನಾಟಕ ರಾಜ್ಯದ ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹಣ ಜಾಸ್ತಿ ಮಾಡ್ತಾ ಇರೋ ಅಂಥದ್ದು. 10 ವರ್ಷದಿಂದ ಕೂಡ ಪಿಂಚಣಿ ಹಣ ಅನ್ನುವಂಥದ್ದು ಜಾಸ್ತಿ ಮಾಡೇ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಸರ್ ಅವರು ಕೂಡ ಕೇಂದ್ರ ಸರ್ಕಾರಕ್ಕೆ ಹೇಳಿರುವಂಥದ್ದು ಫಸ್ಟು ಅದನ್ನು ಜಾಸ್ತಿ ಮಾಡಿ, 10 ವರ್ಷದಿಂದ ಮಾಡೇ ಇಲ್ಲ ಪಿಂಚಣಿ ಹಣವನ್ನು ಏರಿಕೆ ಅಂತ. ಹಾಗಾಗಿ ಈ ಸಲ ಏನು ಮಾಡ್ತಾರೆ ಅಂತ ಅಂದರೆ ಮಹಿಳೆಯರಿಗೆ ಅಂತಂದರೆ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹಣ ಜಾಸ್ತಿ ಮಾಡ್ತಾ ಇರುವಂಥದ್ದು 2200 ರೂಪಾಯಿಗಳವರೆಗೂ ಕೂಡ ಪಿಂಚಣಿ ಹಣವನ್ನು ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಎಕ್ಸಾಕ್ಟಾಗಿ 2200 ಬರುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ, ಅಷ್ಟರೊಳಗಡೆ ಎಷ್ಟು ಬೇಕಾಗಿದ್ರೂ ಕೊಡಬಹುದು. ಅದ್ರ ಬಗ್ಗೆ ಇನ್ನೂ ತೀರ್ಮಾನವನ್ನು ತಗೊಂಡಿಲ್ಲ. ಆದರೆ ತಕ್ಷಣಕ್ಕೆ ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಜಾಸ್ತಿ ಆಗ್ತಾ ಇಲ್ಲ. ಮನಸ್ವಿನಿ ಯೋಜನಾ ಅಡಿಯಲ್ಲೂ ಕೂಡ ಪಿಂಚಣಿ ಹಣ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇಲ್ಲ. ಇನ್ನು ನಾನು ಯಾವ ಯಾವ ಜಿಲ್ಲೆಗಳಿಗೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಂದಿದೆ ಅಂತ ಹೇಳುವಂಥದ್ದಾದರೆ ನೋಡಿ ಸ್ನೇಹಿತರೆ, ಇದು ಗೃಹಲಕ್ಷ್ಮಿ ಹಣ ಅಥವಾ ಅನ್ನಭಾಗ್ಯದ ಹಣದ ರೀತಿಯಾಗಿ ಅಲ್ಲ. ಮೊದಲನೇ ಹಂತದಲ್ಲಿ ಈ ಒಂದು ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ. ಆ ಥರ ಹೇಳೋದಕ್ಕೆ ಬಿಡುಗಡೆ ಆಯಿತು ಅಂತಂದರೆ ಎಲ್ಲ ಜಿಲ್ಲೆಯವರಿಗೂ ಕೂಡ ಒಟ್ಟಿಗೆನೇ ಬಿಡುಗಡೆ ಆಗಿ ಒಂದು 5 ದಿನಗಳ ಒಳಗಡೆ ಎಲ್ರಿಗೂ ಕೂಡ ಜಮಾ ಆಗೋಗ್ಬಿಡುತ್ತೆ. ಇನ್ನೂ ಕೂಡ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಅನ್ನುವಂಥದ್ದು ಯಾರಿಗೂ ಕೂಡ ಜಮಾ ಆಗಿಲ್ಲ. ಅದು 15ನೇ ತಾರೀಕಿನ ಮೇಲೆ ಜಮಾ ಆಗುವಂಥದ್ದು ಆಗಿರುತ್ತೆ. ಮಾಹಿತಿ ಇಷ್ಟ ಆಗಿತ್ತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.